ಪಾರ್ಲಿಮೆಂಟಿನಲ್ಲಿ ಕಾರ್ಯಕಲಾಪ ವ್ಯವಸ್ಥಿತವಾಗಿ ನಡೆಸಬೇಕಾದಂತಹ ಪ್ರತಿಪಕ್ಷ ನಾಯಕರ ನೇತೃತ್ವದ ತಂಡ ಅಂದರೆ ರಾಹುಲ್ ಗಾಂಧಿ ಅವರ ತಂಡ ಇಲ್ಲಿ ಸದನದ ಸದನದಲ್ಲಿ ವಿವಾದಗಳನ್ನ ಕಾರಣ ಇಲ್ಲದೆ ಗಲಾಟೆಗಳನ್ನ ಮಾಡಿ ಕಲಾಪ ನಡೆದಿರುವಂತಹ ವ್ಯವಸ್ಥೆಯನ್ನು ನಿರ್ಮಾಣ ನಿರ್ಮಾಣ ಮಾಡಿ ಈಗ ಚುನಾವಣಾ ಆಯೋಗದ ವಿರುದ್ಧ ಕರ್ನಾಟಕದ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡುವಂತಹ ಮತಗಳನ್ನು ಇದ್ದಾರೆ ದುರಾದೃಷ್ಟಕ್ಕೆ ಕರ್ನಾಟಕದ ಸರ್ಕಾರ ಮತ್ತು ಅಲ್ಲಿರುವಂತಹ ತಂಡ ಅವರಿಗೆ ನೆಮ್ಮ ಕೊಡ್ತಾ ಇತ್ತು ಒಟ್ಟು ಯೋಚನೆ ಪ್ರಕಾರ ಚುನಾವಣಾ ಆಯೋಗ ಅನ್ನೋದು ಒಂದು ಶಾಸನಮತವಾದಂತಹ ಒಂದು ಸ್ವಾಯತ್ತ ಸಂಸ್ಥೆ ಸ್ವತಂತ್ರವಾದಂತಹ ಸಂಸ್ಥೆ ಆ ಸಂಸ್ಥೆಯಲ್ಲಿ ನಾವು ಲೋಪದೋಷಗಳನ್ನ ಕಂಡ್ರೆ ಉದಾಹರಣೆಗೆ ಯಾವುದೇ ಚುನಾವಣಾ ಆಯೋಗಗಳು ಒಂದು ಚುನಾವಣೆ ಮಾಡುವ ಮುಂಚೆ ಎಲ್ಲ ರಾಜಕೀಯ ಪಕ್ಷಗಳ ಮೀಟಿಂಗ್ ಕರೀತವೆ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ರಾಜ್ಯ ಚುನಾವಣಾ ಆಯೋಗದ ಮಟ್ಟದಲ್ಲಿ ಚುನಾವಣೆಯ ಪೂರ್ವಭಾವಿ ಸಭೆಗಳ ಆಗುತ್ತೆ ಅಲ್ಲಿರುವಂತಹ ಲೋಪದೋಷಗಳು ಸಲಹೆ ಸೂಚನೆಗಳನ್ನ ಕೇಳಲಾಗುತ್ತೆ ಯಾವುದಾದ್ರೂ ರೂಪದಲ್ಲಿ ಮತದಾರರ ಸೇರ್ಪಡೆ ಮತ್ತು ಅದನ್ನು ಡಿಲೀಟ್ ಮಾಡೋದ್ರ ಬಗ್ಗೆಯೂ ರಾಜಕೀಯ ಪಕ್ಷಗಳು ಸಲಹೆ ಕಾಣುತ್ತಾರೆ ಆ ಎಲ್ಲ ಸಂದರ್ಭದಲ್ಲಿ ಸುಮ್ಮನಿದ್ದು ಈಗ ಚುನಾವಣಾ ಆಯೋಗದ ವಿರುದ್ಧ ಪ್ರತಿಭಟನೆ ಮಾಡುವಂತ ಒಂದು ಕೆಲಸಕ್ಕೆ ರಾಹುಲ್ ಗಾಂಧಿ ಅವರು ಮತ್ತು ಕಾಂಗ್ರೆಸ್ ಪಕ್ಷ ಹಿಡಿದಿದ್ದರಿಂದಾಗಿ ಸಂವಿಧಾನಬದ್ಧವಾದಂತಹ ಒಂದು ಸಂಸ್ಥೆಗೆ ಕೆಲೋ ಒಂದು ರೀತಿಯ ಅದರ ಹಕ್ಕಿಗೆ ಮತ್ತು ಅದರ ಕರ್ತವ್ಯ ಪಾಲನೆಗೆ ಧಕ್ಕೆಯಾಗಿದೆ ಅನ್ನುವಂತ ಭಾವನೆಗಳು ಜ್ಞಾಪಕ ಇದೆ ಒಂದು ವೇಳೆ ಚುನಾವಣಾ ಆಯೋಗದ ಮೇಲೆ ಏನಾದರೂ ತಕರಾರಿದ್ರೆ ಅದನ್ನ ನ್ಯಾಯಾಂಗದಲ್ಲಿ ಪ್ರಶ್ನೆ ಮಾಡಬಹುದು ಹೈಕೋರ್ಟ್ ಅಲ್ಲೂ ಪ್ರಶ್ನೆ ಮಾಡಬಹುದು ಸುಪ್ರೀಂ ಕೋರ್ಟ್ ಅಲ್ಲೂ ಪ್ರಶ್ನೆ ಮಾಡಬಹುದು ಇವತ್ತು ಚುನಾವಣಾ ಒಂದು ಸ್ವಾಯತ್ತ ಸಂಸ್ಥೆಯ ಬಗ್ಗೆ ಸಾರ್ವತ್ರಿಕವಾಗಿ ಪ್ರತಿಭಟನೆ ಮಾಡುವಂತ ಮಟ್ಟಕ್ಕೆ ಕೇಳಿದ್ರೆ ನಾಳೆ ನ್ಯಾಯಾಂಗದ ಬಗ್ಗೆ ಕೂಡ ಇದೇ ಚೌಕಟ್ಟಿನಲ್ಲಿ ಅವರು ಇಳಿತಾರೆ ಏನೋ ಅನ್ನುವಂತ ಆತಂಕ ಇದೆ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳಾದವರಿಗೆ ಒಂದು ರೀತಿ ಮುಜುಗರ ತರುವಂತಹ ಕೆಲಸಗಳನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ ಅಂತ ಹೇಳಿ ವ್ಯಾಪಕವಾದಂತ ಚರ್ಚೆ ಆಗ್ತಾ ಇದೆ ದೇಶದ ಚುನಾವಣಾ ವ್ಯವಸ್ಥೆ ಬಗ್ಗೆ ಅಪಾದ ಮಾಡುವುದರ ಮೂಲಕ ಪ್ರಪಂಚದಾದ್ಯಂತ ಭಾರತದ ಪ್ರಜಾತಂತ್ರ ವ್ಯವಸ್ಥೆಗೆಲ್ಲ ಧಕ್ಕೆ ಆಗ್ತಾ ಇದೆ ಎನ್ನುವಂತ ಹುಯಿಲೆ ಪ್ರಶ್ನೆಕ್ಕೆ ರಾಹುಲ್ ಗಾಂಧಿ ಅವರ ತಂಡ ಎಲ್ಲೋ ಪ್ರಯತ್ನ ಮಾಡ್ತಾ ಇದೆ ಅಂತ ಅನಿಸುತ್ತೆ ಈ ಘಟನೆ ನಾವೆಲ್ಲರೂ ಖಂಡಿಸ್ತೇವೆ ಮತ್ತು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಹುಲ್ ಗಾಂಧಿ ಅವರ ಮತ್ತು ಅವರೆಲ್ಲ ಇಡೀ ತಂಡಕ್ಕೆ ಆಗ್ರಹಪಡಿಸೋದೇನೆಂದ್ರೆ ಏನೇನು ಸಮಸ್ಯೆಗಳಿದ್ರೆ ಅದನ್ನ ಇಲ್ಲಿಯಾದರೂ ಚುನಾವಣೆ ಆಗೋದ್ರ ಬಗ್ಗೆ ನಮಗೆ ಚರ್ಚೆ ಮಾಡಬೇಕು ಅಂತಿದ್ರೆ ನ್ಯಾಯಾಂಗದಲ್ಲಿ ನೀವು ಚರ್ಚೆ ಮಾಡಬಹುದು ಕೋರ್ಟ್ ನಲ್ಲಿ ದಾವೆ ಹೊಡಬಹುದು ಅದರ ಬಗ್ಗೆ ಸಮಜಾಯಿಸಿ ಕೇಳಬಹುದು ಇದನ್ನೆಲ್ಲ ಮಾಡಬಹುದು ಅದನ್ನು ಬಿಟ್ಟು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಡಿ ಅತ್ಯಂತ ಉತ್ಸವ ಸ್ವಾಯತ್ತ ಸಂಸ್ಥೆ ಆಗಿರುವಂತಹ ಚುನಾವಣಾ ಬಗ್ಗೆ ಬೀದಿಯಲ್ಲಿ ಮಾತಾಡೋದ್ರ ಮೂಲಕ ಆ ಪಾವಿತ್ರ್ಯ ತಕ್ಕತ್ತಿರುವಂತಹ ಕೆಲಸಗಳು ನಿಮ್ಗೆ ಶೋಭೆ ಅಲ್ಲ ಅನ್ನುವಂತ ಮಾತನ್ನು ಹೇಳ್ಬೇಕಾಗಿತ್ತು